ಏನ್ ಮಾಡಿಟ್ರೆ ಇದು ಪ್ರಾಬ್ಲಮ್ ಅಂತ ಮಾಡಬೇಡ್ರಿ ಅಂತ ನಿಲ್ಲಿಸಿ ಪುನಃ ಸರ್ಕಾರದಿಂದ ರಟ ಈಗ ಬೆನ್ನು ಹತ್ತಿ ಅದನ್ನ ಪುನಃ ಫೋರ್ ಲೇನ್ ಮಾಡಿಸ್ತಕ್ಕಂಥ ಪ್ರಯಾಸ ಮಾಡಿದ ಮೇಲೆ ಇವತ್ತು ಆ ಬ್ರಿಡ್ಜ್ ಮಂಜೂರಾಗಿ ಪೂರ್ತಿ ಎಪ್ಪತ್ತು ಕೋಟಿ ರೂಪಾಯಿ ಬ್ರಿಡ್ಜನ್ನು ನಾಳೆ ಹದಿನೇಳನೇ ತಾರೀಕಿಗೆ ನಾವೆಲ್ಲರೂ ಕೂಡ ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದೆವು.
ಸಮಯ ಟಿವಿಗೆ ಸ್ವಾಗತ. ನಾನು ಶ್ರಾವಣಿ ಕಾಟ್ಕರ್. ಪ್ರಧಾನಿ ನರೇಂದ್ರ ಮೋದಿ ಅವರು ವಿಜಯಪುರ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ, ರೈಲ್ವೆ ಸಂಪರ್ಕಕ್ಕೆ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಮೂರು ರೈಲ್ವೆ ಸೇತುವೆಗಳನ್ನು ನೀಡಿದ್ದಾರೆ.
ಅದಕ್ಕೆ ಜನ ಜನರಿಗೂ ಕೂಡ ನಾನು ಅಪೀಲ್ ಮಾಡ್ಕೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಬಿಜಾಪುರಿಗೆ ಬರ್ತಕ್ಕಂಥ ನೋಡ್ರಿ, ಅದು ಈಗ ಮೂರು ರೈಲ್ವೆ ಬ್ರಿಡ್ಜ, ಸವನಹಳ್ಳಿ, ಈಗ ಮತ್ತೆ ಒಂದು ಗಣೇಶ್ ನಗರ ಏನಪ್ಪ, ಗಣೇಶ್ ನಗರಿಗೂ ಕೂಡ ಒಂದು ಆರ್ ಒ ಬಿ ಮಂಜೂರಾಗ್ಯದ ಹೈವೇ ಮೇಲೆ.
ಸುಮಾರು ಮೂವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಕಾಮಗಾರಿಗಳಿಗೆ ಚಾಲನೆ ನೀಡಿ ಪೂರ್ಣಗೊಳಿಸಿದ್ದಾರೆ ಎಂದು ವಿಜಯಪುರದಲ್ಲಿ ಭಾನುವಾರ ಸಂಸದ ರಮೇಶ ಜಿಗಜಿಣಗಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. Samaya T V K news, Vijayapura.
ಅಂದ್ರೆ ಇದು ಟೂಲ್ ನಾಕದ ಮನಗುಳಿ ಮನಗುಳಿ ಏನ್ ಮಾಡಿಟ್ರೆ ಇದು ಪ್ರಾಬ್ಲಮ್ ಅಂತ ಮಾಡಬೇಡ್ರಿ ಅಂತ ನಿಲ್ಲಿಸಿ ಪುನಃ ಸರ್ಕಾರದಿಂದ ರಟ ಈಗ ಬೆನ್ನು ಹತ್ತಿ ಅದನ್ನ ಪುನಃ ಫೋರ್ ಲೇನ್ ಮಾಡಿಸ್ತಕ್ಕಂಥ ಪ್ರಯಾಸ ಮಾಡಿದ ಮೇಲೆ ಇವತ್ತು ಆ ಬ್ರಿಡ್ಜ್ ಮಂಜೂರಾಗಿ ಪೂರ್ತಿ ಎಪ್ಪತ್ತು ಕೋಟಿ ರೂಪಾಯಿ ಬ್ರಿಡ್ಜನ್ನು ನಾಳೆ ಹದಿನೇಳನೇ ತಾರೀಕಿಗೆ ನಾವೆಲ್ಲರೂ ಕೂಡ ಅದನ್ನು ಇನಾಗ್ರೇಷನ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದೆವು. ಅದಕ್ಕೆ ಜನ ಜನರಿಗೂ ಕೂಡ ನಾನು ಅಪೀಲ್ ಮಾಡ್ಕೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಬಿಜಾಪುರಿಗೆ ಬರ್ತಕ್ಕಂಥ ನೋಡ್ರಿ, ಅದು ಈಗ ಮೂರು ರೈಲ್ವೆ ಬ್ರಿಡ್ಜ, ಸವನಹಳ್ಳಿ, ಈಗ ಮತ್ತೆ ಒಂದು ಗಣೇಶ್ ನಗರ ಏನಪ್ಪ, ಗಣೇಶ್ ನಗರಿಗೂ ಕೂಡ ಒಂದು ಆರ್ ಒ ಬಿ ಮಂಜೂರಾಗ್ಯದ ಹೈವೇ ಮೇಲೆ. ಅಂದ್ರೆ ಇದು ಟೂಲ್ ನಾಕದ ಮನಗುಳಿ ಮನಗುಳಿ ರೋಡಿಗೆ ಅದನ್ನು ಕೂಡ ಮಂಜೂರು ಆಗ್ಯದ. ಅದಕ್ಕೆ ಸುಮಾರು ಅಂದಾಜು ವೆಚ್ಚ ಅದಕ್ಕೆ ಅರವತ್ತು ಅರವತ್ತೆಂಟು ಕೋಟಿ ರೂಪಾಯಿ ಇರಬೇಕು ಅಂತ ಹೇಳಿ ನನಗೆ ಅನಿಸ್ತದ. ಅದನ್ನು ಕೂಡ ಈಗ ಹದಿನೇಳನೇ ತಾರೀಕಿಗೆ ಇದನ್ನು ಪೂಜೆ ಮಾಡಿ ಈ ಒಂದು ಇಪ್ಪತ್ತು ಇಪ್ಪತ್ತೈದರದ ಒಳಗಾಗಿ ಆ ಬ್ರಿಡ್ಜ್ಗೂ ಕೂಡ ಏನು ಫೌಂಡೇಶನ್ ಹಾಕಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಇದೆಲ್ಲವೂ ಕೊಡುಗೆ ಯಾರ್ದು ಅಪ್ಪ ಅಂತಂದ್ರೆ ನನ್ನ ನರೇಂದ್ರ ಮೋದಿಯವರು. ನಿಜವಾಗಿ ನಾನು ಅಭಿನಂದನೆ ಹೇಳ್ತೀನಿ. ನನ್ನ ಬಿಜಾಪುರ ಜಿಲ್ಲೆ ಜನರಿಗೆ ಏನೇನು ಬೇಕಾಗಿತ್ತು ತಾವು ಎಲ್ಲನೂ ಮಾಡಿಕೊಟ್ರಿ ಅಂತಕ್ಕಂಥ ಮಾತನ್ನ ಭಾಳ ಸಲ ಭೇಟಿಯಾಗಿನೂ ಹೇಳಿನಿ, ಈಗೂ ಕೂಡ ಹೇಳ್ತೀನಿ. ಅವರ ಒಂದು ಪ್ರಯಾಸದಿಂದ ಈ ಎಲ್ಲ ಕೆಲಸಗಳನ್ನು ಆಗ್ಯಾವ. ಈಗ ತಾವೇ ನೋಡಿದಿರಿ ಬಿಜಾಪುರ, ಬಿಜಾಪುರಿಗೆ ಎಷ್ಟು
ಬಾಗಲಕೋಟ ಬಿಜಾಪುರ ರೋಡ ಹತ್ತಿರ ಇರತಕ್ಕಂಥ ಸವನಹಳ್ಳಿ ಹತ್ತಿರ ರೈಲ್ವೆ ಮೇಲು ಸೇತುವೆಯನ್ನ ನಾಳೆ ಹದಿನೇಳನೇ ತಾರೀಕಿಗೆ ಹನ್ನೊಂದು ಗಂಟೆಗೆ ಇದನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ನಾವು ಪಕ್ಷದವರು ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಬಹಳ ದಿವಸಗಳಿಂದ ಅದು ನಿರೀಕ್ಷೆ ಆಗಿತ್ತು ಜನರದು. ಅಲ್ಲಿ ಸುಮಾರು ಜನರು ಸುಮಾರು ಒಂದೊಂದು ಕಿಲೋಮೀಟರ್ ಗಾಡಿಗಳು ನಿಲ್ತಿದ್ದು, ಜನಗಳು ಬಹಳ ತೊಂದರೆ ಆಗಿತ್ತು ಆ ರೋಡ್ ಮೇಲೆ ಹರಿದಾಡೋರಿಗೆ. ಅದಕ್ಕಾಗಿ ಇವೆಲ್ಲವನ್ನ ಗಮನಿಸಿ ಸುಮಾರು ಮೋದಿಯವರು ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನು ಆ ಮೇಲ್ ಸೇತುವೆಗೆ ಕೊಟ್ಟಿದ್ದಾರೆ. ಆ ಸೇತುವೆಯನ್ನು ಹದಿನೇಳನೇ ತಾರೀಕಿಗೆ ನಾವು ಲೋಕಾರ್ಪಣೆ ಪಕ್ಷದವರು ನಾವೆಲ್ಲರೂ ಕೂಡ್ಕೊಂಡು ಮಾಡ್ತೇವೆ. ಅದಕ್ಕೆ ತಾವು ಕೂಡ ಹೆಚ್ಚಿನ ಪ್ರಮಾಣದ ಜನ ಅಲ್ಲಿ ಬಂದು ಜಾಯಿನ್ ಆಗಬೇಕು ಆ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಅತ್ಯಂತ ವಿನಂತಿ ಮಾಡ್ಕೊತೀನಿ.